ಮಾನವ ಹಕ್ಕು ಆಯೋಗದಿಂದ ಈ ಮುಂಚಿನ ಡಿ ಸಿ ಅವರು ಕೂಡ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳವರ ಸುತ್ತೋಲೆಯ ಮೂಲಕ ಮಾನವ ಹಕ್ಕು ಅವರ ಹೋರಾಟದಿಂದ ಅವರು ತಯಾರಿಸಿದಂಥ ಪಂಬದ ಪರವ ನಲಿಕೆ ಈ ಸಮುದಾಯಕ್ಕೆ ಬೇರೆ ಬೇರೆ ಸಮುದಾಯ ಆ ಚಾಕಿರಿಗೆ ಸಂಬಂಧಪಟ್ಟಂಥ ಹದಿನಾರು ವರ್ಗಗಳು ಏನುಂಟು ನೋಡಿ, ಅದನ್ನು ಒಟ್ಟುಗೂಡಿಸಿ ಒಂದು ಸಂಘಟನೆ ಮಾಡಿ ಅದರಲ್ಲಿ ಬರುವಂಥ ಒಂದು ದೈವಾರಾಧನೆಗೆ ಸಂಬಂಧಪಟ್ಟಂತಹ ಅಲ್ಲಿ ನೋವಾಗುವಂಥ ವಿಚಾರಗಳು, ಪ್ರಸ್ತುತ ಇರುವಂಥ ಈ ಮಾಧ್ಯಮಗಳಲ್ಲಿರುವಂಥ ಒಂದು ವಿಷಯ ಅಂತಂದರೆ ಸಾರ್ವಜನಿಕ ವೇದಿಕೆಗಳಲ್ಲಿ ದೈವಾರಾಧನೆಯನ್ನು ಅಪಹಾಸ್ಯಕ್ಕೆ ತರಬಾರದು ಅನ್ನುವಂಥ ಒಂದು ವಿಶೇಷ ನಮ್ಮ ಒಂದು ಹೋರಾಟ. ಅದರಲ್ಲೂ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಮತ್ತು ಚೌತಿ ಹಬ್ಬ ಇರ್ಬೋದು, ಅಷ್ಟಮಿ ಹಬ್ಬ ಇರ್ಬೋದು, ಚೌತಿ, ಬೇರೆ ಬೇರೆ ತೀರ್ಥ ಸಾಂಸ್ಕೃತಿಕವಾಗಿರೋಂಥ ಒಂದು ಒಂದು ಆಚರಣಾ ಪದ್ಧತಿಯಲ್ಲಿ ಕೂಡ ಬೇರೆ ಬೇರೆ ರೀತಿಯ ದೈವಗಳನ್ನು ಬಲ ಬಳಸುವಂಥ ಒಂದು ಪದ್ಧತಿ ಮತ್ತು ಒಂದು ಮನೋರಂಜನೆಯಾಗಿ ಉಪಯೋಗಿಸುವಂಥ ಒಂದು ದೈವಾರಾಧನೆ ತರ್ತಾ ಇದ್ದಾರೆ. ದೈವಾರಾಧನೆ ಅಂತಾರೆ ಅದು ಬಹುಶಃ ತುಳುನಾಡಿನಲ್ಲಿ ಬ್ರಹ್ಮಸೃಷ್ಟಿ ಅಂತ ಹೇಳೋದು. ನಾವು ಈ ಕದ್ರಿ ಕ್ಷೇತ್ರಕ್ಕೆ ವಿಶೇಷವಾಗಿ ಮೂಡಾಯಿಗಿರಿಟ ನಮ್ಮ ತುಳುನಾಡು ಪ್ರಾರ್ಥನಾ ಸಾಹಿತ್ಯದಲ್ಲಿ ಬರ್ತದೆ. ಮೂಡಾಯಿಗಿರಿಟ ತಿಮ್ಮಪ್ಪ ದೇವರಂದ ಪಡ್ಡೋಯಿಗಿರಿಟ ಮಂಜುನಾಥ ದೇವರಂತ. ಅದನ್ನು ಪಡ್ಡೋಯಿಗಿರಿಟ ಮಂಜುನಾಥ ದೇವರಂದರೆ ಕ್ಷೇತ್ರದಲ್ಲಿ ಇರುವಂಥ ನಮ್ಮ ಪ್ರಸ್ತುತ ಮಾತುಬೀಡ ಮಂಜುನಾಥ ದೇವರ ಸಾನ್ನಿಧ್ಯದಲ್ಲಿ ನಾವು ಸೇರಿದ್ದೇವೆ ಈ ಪ್ರದೇಶದಲ್ಲಿ ಮುಸ್ಸಂಜೆಯ ಹೊತ್ತಿನಲ್ಲಿ. ಬಹುಶಃ ಇದು ಒಂದು ಯಾರೂ ಅಪಹಾಸ್ಯ ಮಾಡ್ತಾ ಇದ್ದಾರೆ ನೋಡಿ, ಆ ದೈವಾರಾಧನೆ ಸಾರ್ವಜನಿಕ ವೇದಿಕೆ ಮತ್ತು ಪ್ರಸ್ತುತ ಬೇರೆ ಬೇರೆ ಅವರ ಸ್ವಂತ ದುರುಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಅಂತ್ಯಕಾಲಕ್ಕೆ ಅಂತ ನಾನು ಹೇಳೋದು. ಈ ಕ್ಷೇತ್ರದಲ್ಲಿ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ಒಂದು ಇಡೀ ದೇವಾರಾಧನೆ ಮಾಡುವಂಥ ಎಲ್ಲ ಭಕ್ತರಿಗೂ ಕೂಡ ಇದೊಂದು ಮನಸ್ಸಿಗೆ ತುಂಬ ಬೇಸರ ಆಗಿದೆ. ಬಹುಶಃ ಕಾಂತಾರ ಬರುವ ಸಂದರ್ಭದಲ್ಲಿ ಯಾರಾದರೂ ಬೇರೆ ಬೇರೆ ರೀತಿಯಲ್ಲಿ ಕಾಂತಾರ ಒಂದು ಸಿನಿಮಾ ಬರುವ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಓಟ ಹೋರಾಟ ಮಾಡಿದೆ. ಬೆಂಗಳೂರು ಪ್ರದೇಶದಲ್ಲಿ, ಹೈದರಾಬಾದ್ ಪ್ರದೇಶದಲ್ಲಿ ಬೇರೆ ಬೇರೆ ಅದನ್ನು ಪ್ರಸ್ತುತ ಯಾರು ದೇವಾರಾಧನೆಯ ಆ ಕಸಬನ್ನು ಅಥವಾ ದೈವದ ವೇಷವನ್ನು ಯಾರು ಹಾಕಬಾರ್ದು ಅವರು ಕೂಡ ಹಾಕಿದ್ದಾರೆ. ಹಾಕಿ ತುಂಬ ಬೇಸರ ಆಗಿದೆ. ಅದಕ್ಕೆ ಪ್ರಸ್ತುತ ನಾವು ಉತ್ತರ ಕೊಟ್ಟಿದ್ದೇವೆ. ಆ ಹೊತ್ತಿನಲ್ಲಿ ಅವರಿಗೆ ಪರಿವರ್ತನೆ ಆಗಿದೆ. ನಾವು ಮಾಡಿದಂಥ ತಪ್ಪುಗಳನ್ನು ಅಂತ ಕ್ಷೇತ್ರಕ್ಕೆ ಬಂದು ಅವರ ತಪ್ಪನ್ನು ಅವರೇ ಪ್ರಾಯಶ್ಚಿತ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಕೂಡ ಒಂದು ಕ್ಷೇತ್ರದಲ್ಲಿ ನಮ್ಮ ಪ್ರದೇಶದಲ್ಲಿ ನಡೆಯಿತು. ಅದಕ್ಕೆ ಬೇಕಾಗಿದ್ದು ಅವರು ಅವರ ಮನವರಿಕೆ ಆಯಿತು, ಅದನ್ನು ಮಾಡಿದ್ದಾರೆ. ಮೊನ್ನೆ ಒಂದು ಬೇಸರದ ಒಂದು ವಿಶೇಷ, ಒಂದು ಕಲ್ಲುಟ್ಟಿ ಅಂದರೆ ಕುಟುಂಬದ ಇಡೀ ತುಳುನಾಡು ಪದ್ಧತಿಯಲ್ಲಿ ಹೇಳುವುದಂದರೆ ಎಷ್ಟು ರಾಜಂದೇವಗಳಿದ್ದರೂ ಮನೆದೇವತೆಗಳಾಗಿ ಆರಾಧನೆ, ಮನದೇವಗಳ ಆರಾಧನೆ ಮಾಡುವಂಥ ಕಲ್ಲುಟ್ಟಿ ಮತ್ತು ಪಂಜುರ್ಲಿ ಅಂತ ಹೇಳೋದು. ಪ್ರಸ್ತುತ ತಾಯಿ ಸ್ವರೂಪದಲ್ಲಿ, ಮಾತೃ ಸ್ವರೂಪದಲ್ಲಿ ಇರುವಂಥ ಒಂದು ಕಲ್ಲುಟ್ಟಿ ದೈವವನ್ನು ಮೊನ್ನೆ ಒಂದು ವೇದಿಕೆಯಲ್ಲಿ ಅದನ್ನು ಪ್ರದರ್ಶನ ಮಾಡಿತು. ಅದು ತುಂಬ ಬೇಸರ ಆಗಿದೆ. ಬಹುಶಃ ಈ ಪ್ರಾಯಶ್ಚಿತಕ್ಕೆ ಬಹುಶಃ ಆ ಯಾರು ಮಾಡಿದ್ದಾನೆ ನೋಡಿ, ಅದಕ್ಕೆ ಬಹುಶಃ ಅದಕ್ಕೆ ಆ ಕಲ್ಲು ಕಲ್ಲುಟ್ಟಿಗೆ ಪ್ರಸ್ತುತ ಅವಾಗ ಸೇವೆ ಕೊಟ್ಟೆ ಆ ಪ್ರಾಯಶ್ಚಿತ ಮಾಡಬೇಕು ಅವನು ಏನು ಅದನ್ನು.
ಅದನ್ನು ಏನಂದರೆ ಒಂದು ಉತ್ತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಇಲ್ಲ ಅದರಲ್ಲಿ. ಆದ್ದರಿಂದ ನಾವು ಹೇಳುವುದಂದರೆ ಆ ಹುಡುಗ ಕೂಡ ಯಾರು ನಿರ್ದೇಶನ ಮಾಡ್ತಾರೆ ನೋಡಿ, ನಿರ್ದೇಶಕರು ಕೂಡ ಒಂದು ತಾಯಿ ತಂದೆಯ ರೀತಿಯಲ್ಲಿ ಇರಬೇಕು. ಒಂದು ಒಂದು ಹುಡುಗನಿಗೆ ಒಂದು ಪ್ರಸ್ತುತ ನಿರ್ದೇಶನ ಮಾಡುವಾಗ ಯಾವ ವೇಷವನ್ನು ಕೊಟ್ಟರೆ, ಯಾವ ಸನ್ನಿವೇಶವನ್ನು ಕೊಟ್ಟರೆ ಇವ ಮಾಡ್ತಾನೆ ಅನ್ನೋದಲ್ಲ, ನಮ್ಮ ಮಕ್ಕಳನ್ನು ನಾವೇ ಬೆಳೆಸಬೇಕು. ಆದ್ದರಿಂದ ಆ ನಿರ್ದೇಶಕರಿಗೆ ಕೂಡ ನಾವು ಈ ಕ್ಷೇತ್ರದಲ್ಲಿ ಹೇಳುವುದಂದರೆ, ಪ್ರಸ್ತುತ ಯಾವ ಹುಡುಗ ಇದು ಬೆಳೆಯುವ ಮೊಳಕ ಮೊಳಕೆಯಲ್ಲಿ ಇರುವಂತೆ ಅದು ಗಿಡವಾಗಿ ಬಾಗೋದು ಮತ್ತು ಮರವಾಗಿ ಬಾಗುವುದಿಲ್ಲ. ಗಿಡವಾಗಿ ಅದನ್ನು ಅವನಿಗೆ ಸರಿ ಮಾಡಿಸಬೇಕು. ಯಾರು ನಿರ್ದೇಶನ ಕೊಟ್ಟಿದ್ದಾರೆ ನೋಡಿ, ಆ ನಿರ್ದೇಶಕರಿಗೆ ಸರಿಯಾಗಿ ಆ ಪ್ರಾಯಶ್ಚಿತ್ತವನ್ನು ಆ ಹುಡುಗನ ಕೈಯಲ್ಲಿ ಮಾಡಿಸಬೇಕು. ಪ್ರಸ್ತುತ ನಮ್ಮ ಸಂಘಟಕರು ಫೋನ್ ಮಾಡಿ ಕರೆ ಮಾಡಿ ಎಷ್ಟು ಹೋರಾಟ ಮಾಡ್ತಾರೆ. ಆದರೆ ನಾನು ಹೇಳುವುದು ಪ್ರಸ್ತುತ ಇನ್ನೂ KALJIGA ಅಂತ, KALJIGA KALJIGA ಅದೇ ಹಾಂ ಕಾಲ KALJIGA ಅಂತ, ಬಹುಶಃ ಇದು ಕಾಲ KALJIGA ಅಂತ ಈ ಮುಸ್ಸಂಜೆ ಇದು ಅವರಿಗೆ ಕೂಡ ಕಾಲ KALJIGA ಅಂತ. ಈ ಕಾಲ ಕಲ್ಜಿಗದಲ್ಲಿ ಈ ರೀತಿ ಆಗುವುದು ಧರ್ಮ ಮತ್ತು ಅಧರ್ಮದ ಮಧ್ಯೆ ಇರುವಂಥ ಹೋರಾಟ, ಅದೊಂದು ದೈವ ಮತ್ತು ಅಧರ್ಮದ ಮಧ್ಯೆ ಇರುವಂಥ ಹೋರಾಟ ಈ ಭಕ್ತರಿಗೆ ತುಂಬ ಬೇಸರ ಆಗಿದೆ. ಎಲ್ಲ ಜಾತಿ ವರ್ಗಗಳು ಸೇರಿದ್ದಾರೆ ಇಲ್ಲಿ. ಪ್ರಸ್ತುತ ದೈವಾರಾಧನೆ ಎನ್ನುವುದು ಒಂದು ಜಾತಿಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಹದಿನಾರು ಜಾತಿ ವರ್ಗ ಏನು ಉಂಟು ತುಳುನಾಡಲ್ಲಿ, ಅದು ಎಲ್ಲರಿಗೆ ಸಂಬಂಧಪಟ್ಟಂಥ ವಿಷಯ. ಯಾರು ಕೂಡ ಅದರ ಬಗ್ಗೆ ಮಾತಾಡ್ಬೋದು, ಯಾರು ಕೂಡ ಅದು ಹೋರಾಟ ಮಾಡ್ಬೋದು. ಅದರ ಅದರ ಮೇಲೆ ಇರುವಂಥ ನಂಬಿಕೆ, ಭಕ್ತಿ, ಯಾವ ವಿಶ್ವಾಸ ಉಂಟು ನೋಡಿ, ವಿಶ್ವಾಸವೇ ನಮ್ಮ ಫಲದಾಯಕ ಅಂತ ಹೇಳುವುದು. ಆ ವಿಶ್ವಾಸಕ್ಕೆ ನಮ್ಮ ನಾವು ಇಟ್ಟಂಥ ವಿಶ್ವಾಸಕ್ಕೆ, ನಾವು ಇಟ್ಟಂಥ ಸಹ ನಾವು ಯಾವ ಸತ್ಯವನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಆ ವಿಶ್ವಾಸಕ್ಕೆ ಘಾತಕ ಆದರೆ ಪ್ರಸ್ತುತ ದೈವಗಳು ಕೂಡ, ಯಾವ ದೈವ ಕೂಡ, ಯಾವ ದೇವತೆಯವರು ಕೂಡ, ಯಾವ ಗುರುಗಳು ಕೂಡ ಕ್ಷಮೆ ಮಾಡಲಿಕ್ಕಿಲ್ಲ. ಈ ಕದ್ರಿ ಕ್ಷೇತ್ರದಲ್ಲಿ ಒಂದು ಪ್ರಾರ್ಥನೆ ಮಾಡಿದರೆ ಬೇರೆ ಯಾವ ಬೇಕಾದರೆ ಎಲ್ಲಿ ಉತ್ತರಕ್ಕೆ ಹೋದರೆ ಕೂಡ ಅಲ್ಲಿ ಅವನಿಗೆ ವಿಮೋಚನೆ ಇಲ್ಲ.
ಅಂದ್ರೆ ಈಗ ಪ್ರಾರ್ಥನೆ ಮಾಡಿದ್ರ ನೀವು?
ಎಲ್ಲ ಕ್ಷೇತ್ರ ಈಗ ಬರುವುದಕ್ಕಿಂತ ಮುಂಚೆ ಇಲ್ಲಿ ಮಾಡುವಂಥ ಪ್ರೆಸ್ ಮೀಟಿಂಗಿಗೆ ಕೂಡ ಇಲ್ಲಿ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿಯೇ ಬಂದದ್ದು ನಾವು. ಮೊದಲಿಗೆ ಮಂಜುನಾಥ ಸ್ವಾಮಿ, ದೈವಗಳಂದರೆ ಎಲ್ಲ ದೈವಗಳೇ ಆರಾಧನೆ ಶಕ್ತಿ ಅಂದರೆ ಶಿವನೇ. ಆದ್ದರಿಂದ ಈ ಕ್ಷೇತ್ರ ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ. ಆದ್ದರಿಂದ ನಾವು ಯಾವ KALJIGA ಕಾಲಕಲ್ಜಿಗ ಎನ್ನುವಂಥ ಕಾಲಕಲ್ಜಿಗ, ಅದರಲ್ಲಿ ಪ್ರಸ್ತುತ ಕೊರಗಜ್ಜನ ಕೊರಗತನಿಯ ದೈವ. ಆದ್ದರಿಂದ ಈ ಕ್ಷೇತ್ರಕ್ಕೆ ಬಂದಂಥ ವಿಶೇಷ ಅಂತೂ ಅದರ ಅದರದೇ ಆದಂಥ ಪ್ರಾರ್ಥನಾ ಸಾಹಿತ್ಯ ಉಂಟು ಕೊರಗಜ್ಜ ದೈವಕ್ಕೆ ಸಂಬಂಧಪಟ್ಟಂಥ. ಆದರೆ ಮೊದಲು ನಾವು ಕ್ಷೇತ್ರದ ಸ್ವಾಮಿಯಲ್ಲಿ ಪ್ರಾರ್ಥಿಸುವುದು. ಆದ್ದರಿಂದ ಯಾರು ನಿರ್ದೇಶಕರಿದ್ದಾರೆ, ಯಾರು ಪ್ರೊಡ್ಯೂಸರ್ ಇದ್ದಾರೆ, ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೊಂಡ್ರೆ ಒಳ್ಳೆಯದು. ಮುಂದಿನ ಕಾನೂನಾತ್ಮಕವಾಗಿ ಯಾವ ರೀತಿಯ ಹೋರಾಟ ಉಂಟು ನೋಡಿ, ಅದನ್ನು ಸಂಘಟನೆಯಾಗಿ ಎಲ್ಲ ಜಾತಿ ವರ್ಗಗಳನ್ನು ಸೇರಿಸಿ ಅವರು ಮಾಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಆ ಕಾನೂನಿಗೆ, ಆ ಧರ್ಮಕ್ಕೆ ಖಂಡಿತವಾಗಲೂ ಜಯ ಸಿಗ್ತದೆ ಅಂತ ವಿಶ್ವಾಸ ನಮಗಿದೆ ಖಂಡಿತವಾಗ್ಲೂ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ KAHALE NEWS, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.